ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಎಲ್ಲರಿಗೂ ಗೊತ್ತಿರುವ ವಿಷಯನೇ, 11 ವರ್ಷ ಹಿಂದೆ ಅಂದರೆ 9/10/2024ರಂದು ಬೆಳ್ತಂಗಡಿ ತಾಲೂಕು dharmasthala ಗ್ರಾಮದಲ್ಲಿ 17 ಹರೆಯದ ಹೆಣ್ಣು ಮಗಳನ್ನು, ಅಂದರೆ SDM ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ 17 ವರ್ಷದ ಹೆಣ್ಣು ಮಗಳನ್ನು ಅದೇ ಗ್ರಾಮದ ಪ್ರಭಾವಿ ವ್ಯಕ್ತಿಗಳ ಮಕ್ಕಳು, ಪ್ರಭಾವಿ ವ್ಯಕ್ತಿಗಳ ಮಕ್ಕಳ ಗೂಂಡಗಳ ತಂಡ, ಅಂದರೆ ಅತ್ಯಾಚಾರಿಗಳ ತಂಡವರು ಸೇರಿ ಆಡು ಹಗಲೇ ಅಪಹರಣ ಮಾಡಿ ರಾತ್ರಿಯೆಲ್ಲ ಗುಂಪು ಅತ್ಯಾಚಾರ ಮಾಡಿ ಹೀನಾಯ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಾವು ವೇಸ್ಟ್ ತಂದು ರಸ್ತೆ ಬದಿಯಲ್ಲಿ ಕೆಲವರು ಬಿಸಾಕ್ತಾರೋ ಅದೇ ರೀತಿಯಲ್ಲಿ ರಸ್ತೆ ಬದಿಯ ಪೊದೆ ತಂದು ಬಿಸಾಕಿ ಹೋದವರು. ಇದು ಒಂದು ಎರಡಲ್ಲ ಆಗ್ತಾ ಇರೋದು, ಸಾವಿರಾರು ಹೆಣ್ಣು ಮಕ್ಕಳ ಕೊಲೆ ಆಗ್ತಾ ಇತ್ತು. ಆದರೆ ಯಾರೊಬ್ಬರು ಇದರ ವಿಷಯದಲ್ಲಿ ಮಾತೆತ್ತಲಿಕ್ಕೆ ಮುಂದೆ ಬರ್ತಾ ಇರ್ತಲ್ಲ. ಯಾಕಂದರೆ ಭಯ, ಎಲ್ಲರೂ ಜೀವದ ಭಯ, ಅವರ ವಿರುದ್ಧ ಯಾರು ಮಾತಾಡಿಸಿ ಆಗ್ತಾ ಇರಲ್ಲ. ಏನು ಆ ಅತ್ಯಾಚಾರ ಅಡಗುತನಲ್ಲಿ ಅಡಗಿರುವಂಥ ಅತ್ಯಾಚಾರಗಳೇ ಅಟ್ಯಾಕ್ ಮಾಡ್ತಾ ಇದ್ರು ಅಂಥ ಪ್ರಭಾವಿ ವ್ಯಕ್ತಿಗಳು. ಆ ದೇವಮಾನವ ಅಂತ ಹೇಳುವ ಅವರನ್ನೇ ಅವರು ಹೇಳಿದ್ರು ಎಲ್ಲರೂ ಕೇಳ್ತಾ ಇದ್ರು, ಸತ್ಯದಾರಿಯಲ್ಲಿ ಅಂತ ಎಲ್ಲ ತಿಳ್ಕೊಂಡ್ರು. ಅಂಥ ಸಂದರ್ಭದಲ್ಲಿ ಎಂಟ್ರಾಗಿರೋದೇ ಮಹೇಶ್ ತಿಮರೋಡಿ ಅನ್ನೋರು. ಈ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಲೇಬೇಕು, ಅದೇ ರೀತಿಯಲ್ಲಿ dharmasthala ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ ಕೊಲೆ ಎಲ್ಲವೂ ಎಂಡಾಗಬೇಕು ಎಂಬ ಉದ್ದೇಶದಿಂದ ಅವರು ಈ ಹೋರಾಟಕ್ಕೆ ಕೈ ಹಾಕಿದರು. ಈ ಹೋರಾಟದಿಂದಾಗಿ ಸಂತೋಷ್ ರಾವ್ 11 ವರ್ಷ ನಂತರ ಮಕ್ಕಳ ವಿಶೇಷ ನ್ಯಾಯಾಲಯ ಸಂತೋಷ್ ಆರೋಪಿ ಅಲ್ಲ ಎಂಬ ಒಂದು ಆದೇಶವನ್ನು ಕೊಟ್ಟಿರ್ತಾರೆ. ಆದರೂ ಇವರು ಈ ಪ್ರಭಾವಿ ವ್ಯಕ್ತಿಗಳು ಇಲ್ಲ, ಇವರೇ ಅತ್ಯಾಚಾರಿ, ಸಂತೋಷ್ ರಾವ್ ಅತ್ಯಾಚಾರಿ. ಆದರೆ ಚಂದಪ್ಪ ಅವರು ಕೊಟ್ಟಿದ್ದಾರೆ ಅಂದರೆ ಸೌಜನ್ಯ ಅಪ್ಪ ಕೊಟ್ಟಿದ್ದಾರೆ, ಉಳಿದ 3 ಜನರ ಹೆಸರು ಕೊಟ್ಟಿದ್ರು. ಅದನ್ನು CBI ಅವರು ಎಂಕ್ವೈರಿ ಮಾಡೇ ಇಲ್ಲ. CBI ಅವರು ಎಂಕ್ವೈರಿಗೆ ಕರೆಯುವಾಗ ಅವರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದು ಆರಾಮಾಗಿ ಕೂತಿದ್ದಾರೆ. ಆದರೆ CBI ಅವರು ಅದನ್ನು ವೆಕೇಟ್ ಮಾಡೋ ಕೆಲಸವನ್ನು ಮಾಡಿಲ್ಲ. ಅವನು ತನಿಖೆ ಬೇಕು, ಈ ಥರ ದೂರಿದೆ ಅಂತ ಕೇಳೋ ಪ್ರಶ್ನೆಯನ್ನು ಮಾಡಿಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಕಾನೂನಲ್ಲಿರುವ ಕಾನೂನು ಚೌಕಟ್ಟಿನ ಕಾನೂನನ್ನು ಕಾಯಬೇಕಾಗಿರುವಂಥ ಅಧಿಕಾರಿಯವರು ಮಾಡ್ತಾ ಇದ್ದಾರೆ, ಕಾನೂನನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ, ಸ್ವಾರ್ಥಕ್ಕೋಸ್ಕರ ದುರ್ಬಳಕೆ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಸಂತೋಷ್ ರಾವ್ ಆರೋಪಿ ಅಲ್ಲ ಎಂಬ ತಿಳಿದ ನಂತರ ಮಹೇಶನ್ನ ಅವರ ತಂಡದವರ ಹೋರಾಟ ಜೋರಾಯಿತು. ಇದು ಮರುತನಿಖೆ ಆಗಲೇಬೇಕು, ಸತ್ಯ ಜನರಿಗೆ ಗೊತ್ತಾಗಲೇಬೇಕಂತ. ಅದರ ಒಂದು ಕಾನೂನು ಪ್ರಕಾರ ಒಂದು ಕಡೆ ನಮಗೆ ಗೆಲುವು ಸಿಗ್ತಾ ಇದೆ, ಅದು ಕಾನೂನು ಪ್ರಕ್ರಿಯೆ ಒಂದು ಕಡೆ ನಡೀತಾ ಇದೆ. ಇದರ ಮಧ್ಯದಲ್ಲಿ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಒಂದಿಷ್ಟು ಸತ್ಯವನ್ನು ಜನ ಮುಂದೆ ತಂದಿಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವಾಗ ನೀವು ನೋಡಿರ್ಬೋದು, ವಾಟ್ಸಪ್ಪಲ್ಲಿ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಸೀನಪ್ಪ ಎಂಬ ಒಬ್ಬರ ಹೆಸರು. ಸೀನಪ್ಪ ಎಂಬುವರು ನಾವು ಹುಡುಕುವಾಗ ಯಾರಂತ ಹೇಳಿದ್ರೆ ಈ ಮೀಡಿಯಾದವರಿಗೆ, ನಮ್ಮ ಮಾಧ್ಯಮ ಮಿತ್ರರಿಗೆ, ಅಂದರೆ ಸೌಜನ್ಯ ಪ್ರಕರಣವನ್ನು ಯಾರೂ ಸುದ್ದಿ ಮಾಡಬಾರದು ಎಂಬ ಉದ್ದೇಶದಿಂದ ನೋಟಿಸ್ ಕಳಿಸಿ ಮೇಲ್ ಮಾಡ್ತಾ ಇದ್ದವನೇ ಸೀನಪ್ಪ. ಆ ಸೀನಪ್ಪ ವಕೀಲಲ್ಲ, ಅವರು SKDRDP ಇವರ ಬಡ್ಡಿ ದಂಧೆಯ ಸಂಸ್ಥೆಯ ಒಂದು ನಿರ್ದೇಶಕರಾಗಿದ್ದಾರೆ, ಯಾವುದೋ ಒಂದು ವಲಯ ನಿರ್ದೇಶಕರಾಗಿದ್ದಾರೆ. ನಿಮಗೆ ಕೇಳ್ಬೋದು, ಅವರಿಗೂ ಇದಕ್ಕೂ ಏನು ಸಂಬಂಧ, ಏನಕ್ಕೋಸ್ಕರ ಇವರು ಸ್ಟೇ ತಂದಿದ್ದಾರೆ ಅಂತ ಕೇಳ್ಬೋದು. ಅವರ ಕುತ್ತಿಗೆಗೆ ಹಗ್ಗ ಬರ್ತದೆ ಗೊತ್ತಾಗುವಾಗ ಅವರು ಹೇಳೋರು, ನಾನು ಇದಕ್ಕೆ ಸಪೋರ್ಟ್ ಮಾಡದಿದ್ದರೆ ನಾಳೆ ನನಗೂ ತೊಂದರೆ ಆದೀತು. ಅಂದರೆ CBI ಅವರು ತನಿಖೆ ಪ್ರಾರಂಭ ಆಗುವಾಗ ಅವತ್ತಿದ್ದ ಸಾಕ್ಷಿಗಳು ಅಂದು ಯಾರೆಲ್ಲ ಈ ಸೌಜನ್ಯ ಹೆಣ್ಣು ಮಕ್ಕಳನ್ನು ಅಪಹರಣ ಮಾಡಲಿಕ್ಕೆ, ಅವ್ರಿಗೆ ಊಟ ಕೊಡಲಿಕ್ಕೆ ಯಾರಿಗೆಲ್ಲ ಈ ಮಾಹಿತಿ ಗೊತ್ತಿತ್ತು ಅವ್ರನ್ನೆಲ್ಲ ಇವರು ಮುಗಿಸಿಬಿಟ್ಟಿದ್ದಾರೆ. ಈ ಅಡಗುತಾಣದಲ್ಲಿರುವ ಈ ಅತ್ಯಾಚಾರಿಗಳು ಮುಗಿಸಿಬಿಟ್ಟಿದ್ದಾರೆ. ಅದರಲ್ಲಿ ಒಬ್ಬ ಹರೀಶ್ ಮಡಿವಾಳ. ಈ ಹರೀಶ್ ಮಡಿವಾಳ ಎಂಬುವರನ್ನು ಅಪಘಾತದ ಮುಖಾಂತರವಾಗಿ ಮುಗಿಸಿರುವುದು. ಒಂದು ಸಭೆಯಲ್ಲಿ ಗಿರೀಶನ್ನವರೆಲ್ಲವನ್ನೂ ತೋರಿಸಿದ್ದಾರೆ, ಆದರೆ ವಾಹನದ ನಂಬರ್ ಸಿಗಲಿಲ್ಲ, ಯಾರು ಏನೆಂಬುದು. ಈವಾಗ ಅವರೊಂದಿಗೆ ಅವತ್ತು ಯಾರು ಅವರೊಂದಿಗೆ ಇದ್ದಾರೆ ಅವತ್ತು ಅವರು ಇವಾಗ ಹೇಳ್ತಾ ಇದ್ದಾರೆ, ಇದರ ಸಂಚು ರೂಪಿಸಿದವನೇ ಸೀನಪ್ಪ ಅಂತ. ಸಂಚು ರೂಪಿಸಿ ಅವನನ್ನು ಕೊಲೆ ಮಾಡಿ ಅವನ ವಾಹನವನ್ನು ಅಡಗಿಸಿ ಇಟ್ಟಿರೋದೇ ಸೀನಪ್ಪ ಅಂತ. ಅದಕ್ಕೋಸ್ಕರ ನಾಳೆ ಸೀನಪ್ಪನಿಗೂ ಇದು ದೊಡ್ಡ ಒಂದು ಕಂಟಕ ಆಗುವುದು ಉದ್ದೇಶದಿಂದ ಎಲ್ಲದಕ್ಕೂ ಸ್ಟೇ ಕೊಡ್ತಾ ಇದ್ದಾರೆ. ಮಾಧ್ಯಮದಲ್ಲಿ ಬರಬಾರದು, ಮಾಧ್ಯಮವನ್ನು ಕಂಟ್ರೋಲ್ ಮಾಡ್ತಾ ಇರೋದು ಸೀನಪ್ಪ. ಸೀನಪ್ಪನಿಗೆ ನಾನು ಕೇಳ್ತಾ ಇರೋದು, ಸೀನಪ್ಪ, ನಿನಗೆ ಒಂದು ತಾಯಿ ಇಲ್ವಾ? ಅದು ಹೆಣ್ಣಲ್ವಾ? ನಿನಗೆ ಮಕ್ಕಳೇನಿಲ್ವಾ? ಹೆಂಡತಿ ಮಕ್ಕಳು ಇಲ್ವಾ ನಿನಗೆ? ಏನಕ್ಕೋಸ್ಕರ ಈ ಥರ ಕೆಲಸ ಮಾಡ್ತಾ ಇದೀಯ ನೀನು? ನಿನಗೇನೋ ದೊಡ್ಡ ಪೋಸ್ಟ್ ಬೇಕು, ನಾನೇನೋ ದೊಡ್ಡ ಜನ ಅಂತ ತಿಳ್ಕೊಳ್ಳೋಕೆ ಇದೆಲ್ಲ ಬೇಕಿತ್ತ ನಿನಗೆ? ಅವರಿಗೆ ತೋರಿಸ್ಕೊಟ್ಟು ನಿನಗೆ ಬದುಕಬೇಕಾ? ಎಲ್ಲಾದ್ರೂ ಹೋಗಿ ಅಡಿಕೆ ಕೆಲಸ ಆದ್ರೂ ಬದುಕುವುದಿತ್ತಲ್ಲ ನಿನಗೆ. ಈ ರೀತಿ ಹೆಣ್ಣು ಮಕ್ಕಳನ್ನು ಸಾಯಿಸಿಬಿಟ್ಟು ಅದನ್ನು ಮುಚ್ಚಾಕೋ ಕೆಲಸ ಮಾಡಬೇಕಿಲ್ಲ ನಿನಗೆ. ನೀನು ಯಾರು ನೀನು ಇಲ್ಲ ಇದ್ದ ಇಲಾಖೆಯಲ್ಲಿ ಎಷ್ಟು ಹೆಣ್ಣು ಮಕ್ಕಳಿಗೆ ಯಾರಿಗೆಲ್ಲ ಯಾವ ರೀತಿಯಲ್ಲಿ ಕಿರುಕುಳ ಕೊಟ್ಟಿದ್ದೇವೆ ಎಲ್ಲವನ್ನು ನಾವು ನಿಮ್ಮ ಜನ ಮುಂದೆ ತಂದಿಡ್ತೀವಿ. ಒಂದು ಎರಡಲ್ಲ, ಎಲ್ಲವನ್ನು ಪ್ರತಿಯೊಂದನ್ನು ತಂದು ಜನರ ಮುಂದಿನ ಕೆಲಸವನ್ನು ನಾನು ಮಾಡೇ ಮಾಡ್ತೀನಿ. ಅದೇ ರೀತಿಯಲ್ಲಿ ಇದಕ್ಕೋಸ್ಕರನೇ ಸೀನಪ್ಪ ಇಷ್ಟು ಇಂಟ್ರೆಸ್ಟ್ ಆಗಿ ನೋಡಿದ, ಆ ಸೀನಪ್ಪ ಅಷ್ಟು ಇಂಟ್ರೆಸ್ಟ್ ಅಲ್ಲಿ ಅವ ಸ್ವಇಚ್ಛೆಯಿಂದ ಎಲ್ಲ ಸ್ಟೇ ತರೋದು, ನಿಲ್ಲಿಸೋದು, ಜಾಲ ಕಂಟ್ರೋಲ್ ಮಾಡೋದು, ನಕಲಿ ಪೇಜ್ಗಳನ್ನು ಮಾಡಿಸೋದು, ಕಮೆಂಟ್ ಹೊಡೆಯೋ ಕೆಲಸ. ನೀನು ಏನೇ ಕಮೆಂಟ್ ಹೊಡಿಯಪ್ಪ, ನೀನು ನೀ ಎಷ್ಟೇ ಕಮೆಂಟ್ ಬೇಕಾದ್ರೆ ಮಾಡಿಸು. ಇವ ನೀನೇನೋ ಪ್ಲಾನ್ ಮಾಡಿದಿ ಅಂತಲ್ಲ, ಇವೆಲ್ಲ ಸೇರಿದ ಪ್ಲಾನ್ ಮಾಡಿದೀವಿ ಅಂತಲ್ಲ, ಎಲ್ಲ ಯಾರು ಕೆಲಸಗಾರರಿದ್ದಾರೆ ಅವರಿಗೆಲ್ಲ ಹೇಳ್ತಾ ಇದ್ದೀರಾ ಅಂತ ಎಲ್ಲರೂ ಪ್ರತಿಯೊಬ್ಬರು ಒಂದು ಐದೈದು ನಕಲಿ ಪೇಜ್ ಮಾಡಿ ಕಮೆಂಟ್ ಹೊಡಿಬೇಕಂತ ನಕಲಿ ಪೇಜ್ ಮಾಡಿ ಹಾಕ್ಬೇಕು. ನಿನ್ನ ಯೋಗ್ಯತೆ ಇದೇನಾ? ನಿನ್ನ ಯೋಗ್ಯತೆ ನಿನಗೆ ತಾಕತ್ರೆ ಬಾ, ನಾವು ನೇರವಾಗಿ ಹೇಳ್ತೀವಿ. ಅದೇ ರೀತಿ ನೇರವಾಗಿ ಬಂದು ಹೇಳು. ನೀನು ಇವಾಗ ನನ್ನ FIR ಮಾಡ್ತೀಯ, ಮಾಡಿಸಿ. ನೀನು ತನಿಖೆ ಬೇಕು, ಪ್ರತಿಯೊಂದು ತನಿಖೆ ಆಗಬೇಕು. ಸೌಜನ್ಯ ಯಾರು ಕೊಂದ್ರದ್ದೆಲ್ಲವೂ ಆಗಬೇಕು. ಆಗ ನೀನು FIR ಮಾಡಿಸು, ನಾನು ತನಿಖೆಗೆ ರೆಡಿ ಇದ್ದೀನಿ, ಸಾಕ್ಷ್ಯಗಳನ್ನು ಜೀವಂತ ಸಾಕ್ಷ್ಯ ನಾನು ತಂದು ಮುಂದೆ ನಿಲ್ಲಿಸ್ತೀನಿ ಅಂತ ಈ ಮೂಲಕ ಹೇಳಲು ಇಷ್ಟ ಇದೆ.